ಪ್ರಾಣಕಾಂತ. ನಾಳೆ ನೋಡಿ ಕೊಂಬಯುಧ
ಹೌದು.
ವೇಳೆಯಿದು ಅಲ್ಲವೆನುತ ಕಾಲ ಮೇಲೆ ಬಿತ್ತು ತಾರೆ ಕೇಳಿಕೊಂಡಳು. ನಾಳೆ ನೋಡಿ ಕೊಂಬ ಯುದ್ಧ ವೇಳೆ ಇದು ಅಲ್ಲವೆನುತ ಕಾಲ ಮೇಲೆ ಬಿತ್ತು ತಾರೆ ಕೇಳಿಕೊಂಡಳು. ನೀತಿಯಲ್ಲ ಹೋಗುವುದಿರುವುದು ನೀ ಕೇಳು ಪ್ರಾಣಕಾಂತ. ಜಾತಕನ ಬೇಡಿದ ಒಂದು ಮಾತ ಕೇಳಿದೆ ನಾನಿಂದು. ಆ
ಪ್ರಭುವೇ.
ಚಿತ್ರದಾಗಿ ಕೇಳ್ಬಾಲೆ ವಿಚಿತ್ರವಾದ ನಿನ್ನ ಮಾತು, ವಿಚಿತ್ರವಾದ ನಿನ್ನ ಮಾತು. ಮಿತ್ರನ ಕಾರ್ಯಕ್ಕೆ ಕರೆವ ವರ್ತಮಾನವನ್ನೇ ಕಾದೆ. ಚಿತ್ರದ ಕೇಳ್ಬಾಲೆ. ಆ ಆ ಆ.
ತಾರೋ,
ಹೃದಯೇಶ್ವರ,
ಯಾವುದನ್ನು ನೀನು ಮಿಥ್ಯಾಜ್ಞಾನ ಅಂತ ಹೇಳಿದ್ದೀಯ, ಅದು ನೀನು ಇಲ್ಲಿಯವರೆಗೆ ಹೇಳಿದ ವ್ಯಾಖ್ಯಾನದಲ್ಲಿ ಸ್ಪಷ್ಟ ಕಾಣ್ತದೆ.
ಓಹ್.
ವಿಪರೀತವಾದ ಚಿತ್ರ, ವಿಚಿತ್ರ. ಇರುವ ಚಿತ್ರವನ್ನು ಹಾಗೆಯೇ ಗ್ರಹಿಸುವುದಲ್ಲ, ವಿಪರೀತವಾಗಿ ಗ್ರಹಿಸುವುದು. ಒಬ್ಬ ಗಂಡನ ಹೆಂಡತಿಯ ನೀನು ಈ ಕಾಲದಲ್ಲಿ ಏನು ಹೇಳಿದ್ಯೋ ಅದು ಸಹಜ.
ಓ.
ಆದರೆ ವಾಲಿಯ ಹೆಂಡತಿಯಾಗಿ ಸಹಜ ಅಲ್ಲ.
ಏನು?
ಯಾವನೋ ಒಬ್ಬ ಸಾಮಾನ್ಯ ಗಂಡನ ಹೆಂಡತಿಯಲ್ಲ ನೀನು. ಸೃಷ್ಟಿಕರ್ತನ ರಚನೆಯು ಅತಿಶ್ರೇಷ್ಠ ಬಲಾನ್ವಿತ ವಾಲಿ. ಪ್ರಪಂಚದಲ್ಲಿ ವಾಲಿಗಿರುವ ಬಿರುದು ಅದು. ಬಲಾನ್ವಿತನಾಗಿ ಲೋಕದಲ್ಲಿ ತನ್ನ ಕೀರ್ತಿಯ ಶಾಖೆಗಳನ್ನು ಪಸರಿಸಿದವ.
ಓ.
ವಿಚಿತ್ರವಾಗಿ ಹೋಯ್ತಲ್ಲ ನಿನ್ನ ಮಾತು. ಯಾಕೆ ವಿಚಿತ್ರ ಆಯಿತು?
ಯಾಕ?
ಅಂಗದ ಬಂದು ಹೇಳಿದ್ದಾನೆ ಎನ್ನುವ ಕಾರಣಕ್ಕಾಗಿ. ಈಗ ನೀನು ಹೇಳಿದ್ದು ಎಷ್ಟು ಪರಿಣಾಮದಲ್ಲಿ ಆಗುತ್ತದೋ ಇಲ್ವೋ ಅದು ಎರಡನೇ ವಿಷಯ. ಒಂದು ವೇಳೆ ಆಗುವುದಿದ್ದರೂ ಈಗ ಸ್ವೀಕರಿಸಲಿಕ್ಕಾಗುವುದಿಲ್ಲ.
ಏನು? ಯಾಕೆ?
ಹೊಟ್ಟೆ ತುಂಬ ಊಟ ಮಾಡಿದ ಮೇಲೆ ಒಳ್ಳೇದು ಅಂತ ಅಮೃತ ಸ್ವೀಕರಿಸಿದ್ರು ವಮನವೇ ಆಗ್ತದೆ, ಅದು ಜೀರ್ಣ ಆಗ್ತದೆ. ಅಮೃತ ಒಳ್ಳೇದೇ ಇರ್ಬೋದು, ಆದರೆ ಹೊಟ್ಟೆ ತುಂಬ ಊಟ ಮಾಡಿದವನಿಗೆ ಅದು ಗ್ರಾಹ್ಯ ಆಗ್ತದೆ.